Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ 5 ಕೇಳುವ ಮುನ್ನ ಇಲ್ಲಿಯವರೆಗೆ. ಮನೆಯಿಂದ ಹೊರಬಂದ ಶುಭಳಿಗೆ ಸದಾನಂದ ಎದುರಾಗುತ್ತಾನೆ. ಶುಭ ಅವನಿಗೆ ತನ್ನ ಅವನ ಮದುವೆ ನಡೆಯಲಾರದೆಂದು ತಿಳಿಸಿ ಹೊರಡುತ್ತಾಳೆ. ಕನ್ನಮಂಗಲಕ್ಕೆ ಬಂದ ಶುಭಳಿಗೆ ಪಂಚಾಯಿತಿಯಲ್ಲಿ ಹೇಗೆ ಏನು ಮಾತಾಡಬೇಕೆಂದು ರಾಮಚಂದ್ರಪ್ಪ, ಶಂಕರನಾರಾಯಣನವರ ಮಗ ಅಭಿರಾಮ್ ಎಲ್ಲ ಹೇಳಿಕೊಡುತ್ತಾರೆ. ಶುಭ ಪಂಚಾಯಿತಿಯಲ್ಲಿ ಈಗ ಹೊಲ ಮಾರೋದಿಲ್ಲ, ನಾನೇ ಕೃಷಿ ಮಾಡುತ್ತೇನೆ ಎಂದು ಗೇಣಿ ಮಾಡುತ್ತಿರುವವರ ಸಹಾಯವನ್ನೇ ತೆಗೆದುಕೊಳ್ಳುತ್ತಾಳೆ.
ಕನ್ನಮಂಗಲದಲ್ಲಿ ಗೇಣಿದಾರರು ಶುಭಳಿಗೆ ಭೂಮಿ ಬಿಟ್ಕೊಡ್ಬೇಕು ಅಂತ ಪಂಚಾಯಿತಿಯಲ್ಲಿ ನಿರ್ಧಾರ ಆದ ಕೂಡಲೇ ಶುಭ ತನ್ನ ಮತ್ತು ಕನ್ನಮಂಗಲದ ಜನರ ಜೀವನ ಸ್ವಲ್ಪವಾದರೂ ಉತ್ತಮಪಡಿಸೋಕ್ಕೆ ಏನಾಗುತ್ತೋ ಮಾಡಬೇಕು ಅಂತ ನಿರ್ಧರಿಸಿದ್ಲು. ತಿಮ್ಮಕ್ಕ, ಕುಂಟಯ್ಯ, ಬಸಯ್ಯ ಕೃಷಿಯಲ್ಲಿ ಸಹಾಯ ಮಾಡಿದ್ರೆ ಅವರಿಗೆ ಕೂಲಿಗೆ ಬದಲು ಬೆಳೆದ ಬೆಳೆನೇ ಕೊಡೋದು ಅಂತ ಅವರೊಡನೆ ಮಾತಾಡಿಸಿ ನಿರ್ಧಾರ ಮಾಡಿದ್ಲು. ಅವರೂ ನಮ್ಮಂತೆಯೇ ಸಮಸ್ಯೆಗಳು ಇರೋರು, ಅವರಿಗೆ ಸಹಾನುಭೂತಿಯಿಂದ ಏನು ಸಹಾಯ ಮಾಡೋಕ್ಕಾಗತ್ತೆ ಅದನ್ನು ಮಾಡಬೇಕು ಅಂತ ನಿರ್ಧರಿಸ್ಕೊಂಡಿದ್ಲು. ಎಲ್ಲರಿಗೂ ಸಮಸ್ಯೆಗಳು ನೋವು ಇದ್ದದ್ದೇ. ನೊಂದಾಗ ನಮ್ಮದೇ ಹತ್ತಿರದ ಜೀವಗಳು ನಮಗೆ ಭರವಸೆಯ ಹೆಗಲಾದರೆ, ಅಂಗೈ ಒತ್ತಿ ಸಾಂತ್ವನ ಹೇಳಿದ್ರೆ ಮನಸ್ಸು ಸಮಾಧಾನಗೊಳ್ಳುತ್ತೆ. ಅದಕ್ಕೆ ಅವರಿಗೆ ಸಾಂತ್ವನ ನೀಡೋಕ್ಕೆ ಒಂದಿಷ್ಟು ದೂರವಾದರೂ ಅವರ ದಾರಿಯಲ್ಲಿ ಜೊತೆಗೂಡಿ ನಡೆದು ಧೈರ್ಯ ತುಂಬಕ್ಕೆ ನಿರ್ಧರಿಸಿದ್ಲು ಶುಭ. ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗತ್ತೆ ಅಂತ ಅವಳು ಇಂದಿನ ಪರಿಸ್ಥಿತಿಯಲ್ಲಿ ಇರೋ ರೀತಿಲಿ ಅವಳಿಗೆ ಅರಿವಿರಲಿಲ್ಲ. ಅಭಿರಾಮ್ಗೆ ಶುಭಳ ಕೃಷಿ ಮಾಡುವ ನಿರ್ಧಾರ ಆಶ್ಚರ್ಯ ಉಂಟು ಮಾಡಿದ್ರೂ ಅವಳು ಇನ್ನು ಮುಂದೆ ಹಳ್ಳಿಲೇ ಉಳಿತಾಳೆ ಅನ್ನೋದು ಸಂತೋಷವಾಗಿತ್ತು.
ಇಷ್ಟು ಸಣ್ಣವಳು ಈ ನಿರ್ಧಾರ ತಗೊಂಡ್ಲು ಅಂದರೆ ಅದಕ್ಕೇನೋ ಬಲವಾದ ಕಾರಣ ಇರಲೇಬೇಕು. ಸಮಸ್ಯೆ ಇಲ್ಲದ ಮನೆ ಮನಸ್ಸುಗಳು ಇಲ್ಲವೇ ಇಲ್ಲ. ಆದರೆ ಅದನ್ನು ವಿವೇಕಯುತವಾಗಿ ಎದುರಿಸಿ ಹೋರಾಡಿ ಗೆಲ್ಲೋರು ತುಂಬ ಕಡಿಮೆ. ಸೋಲ್ತಾರೆ, ಓ ಸೋಲ್ತೀವಿ ಅಂತಲೇ ಸಾಯ್ತಾರೆ. ಹಾಗೆ ಆಗೋದು ಬೇರೆಯವರಿಂದ ಅಲ್ಲ, ಅವರವರ ಸಾಮರ್ಥ್ಯದ ಬಗೆಗಿನ ಆತ್ಮವಿಶ್ವಾಸದ ಕೊರತೆಯಿಂದ ಅವರೇ ಸೋತಿರ್ತಾರೆ. ಶುಭ ಏನು ಮಾಡ್ತಾಳೆ, ಎಷ್ಟು ಸಾಧಿಸ್ತಾಳೆ ನೋಡಬೇಕು. ಅವಳು ಅಂತೂ ಕಣ್ಣೆದುರಿಗಿರ್ತಾಳೆ, ಅಷ್ಟೇ ನನಗೆ ಲಾಭ. ಅವಳ ಇರುವಿಕೆನೇ ನನ್ನ ಮನಕ್ಕೆ ಮುದ ನೀಡ್ತಾ ಇದೆ ಅಂದುಕೊಂಡ ಅಭಿರಾಮ್. ಪಟೇಲ್ರ ಮಗ ಮಂಜೇಶ ಗೆಳೆಯ ಅಭಿರಾಮ್ನನ್ನು ಹುಡುಕೊಂಡು ಬಂದ ಶುಭಳ ಬಗೆಗೆ ತಿಳ್ಕೊಳ್ಳೋಕ್ಕೆ. ಅದೇನು ಅಭಿರಾಮ, 2 ದಿನ ಕೆಳಗೆ ಮಾರ್ತೀನಿ ಅಂತ ಬಂದು ಈಗ ನಾನೇ ಉಳ್ತೀನಿ ಬೇಸಾಯ ಮಾಡ್ತೀನಿ ಅಂತವಳೆ, ಇದೇನು ಆಕ ಮಾತಾ? ಬೇಸಾಯ ಮಾಡಿ ಲಾಭ ಮಾಡಿಕೊಂಡು ಇರೋ 6.5 ಎಕರೆ ಭೂಮಿನಾಗೆ ದುಡ್ಡು ಸಂಪಾದಿಸಿ ಮದುವೆ ಮಾಡ್ಕೊಳಕ್ಕಾಯ್ತದಾ ಅಂತ ಗೆಳೆಯ ಅಭಿರಾಮ್ಗೆ ಪ್ರಶ್ನೆ ಎಸೆದು ಅವನೇನು ಹೇಳ್ತಾನೋ ಅಂತ ಅವನ ಉತ್ತರಕ್ಕೆ ಕಾದ. ಅಭಿರಾಮ್ಗೆ ಮಂಜೇಶ ಗೆಳೆಯ ಆದರೂ ಅವನ ಮನಸ್ಸು ಚೆನ್ನಾಗಿ ಗೊತ್ತಿತ್ತು. ಅವನೆಂದೂ ಅವರ ಹೊಲಕ್ಕೋ ಅಲ್ಲಿ ಬೆಳೆಯೋ ಬೆಳೆ ಬಗೆಗೋ ಏನೂ ತಿರುಗಿ ನೋಡ್ತಾ ಇರಲಿಲ್ಲ. ಈಗ ಬಂದು ಈ ಪ್ರಶ್ನೆ ಕೇಳ್ತಾ ಇದ್ದಾನೆ. ತಕ್ಷಣ ಅಭಿರಾಮ್ ಗೆಳೆಯಂಗೆ ಉತ್ತರಿಸ್ದ, ಏನೋಪ್ಪ ನನಗೂ ಅರ್ಥ ಆಗ್ತಿಲ್ಲ. ಆ ಹುಡುಗಿ ಕೃಷಿಯಲ್ಲೇ ಡಿಗ್ರಿ ಮಾಡ್ತಾ ಇರೋದಂತೆ, ಇನ್ನಾರು ತಿಂಗಳಿಗೆ ಮುಗಿಯತ್ತಂತೆ, ಅದಕ್ಕೆ ನಾನೇ ಕೃಷಿ ಮಾಡ್ತೀನಿ ಅಂತ ಬಂದಿದ್ದಾಳೆ. ನಿಮ್ಮಂಥ ದೊಡ್ಡ ಕುಳಗಳೇ ಬೇಸಾಯ ಮಾಡಲಾರದೆ ಬಿತ್ತಿದ ಬೆಳೆ ಕೈ ಹತ್ತದೆ ಒದ್ದಾಡ್ತಾ ಇರುವಾಗ ಸ್ವಲ್ಪ ಭೂಮಿ ಅನುಭವ ಇಲ್ಲದೆ ಇರೋದು ಅದು ಹೇಗೆ ಬೇಸಾಯ ಮಾಡ್ತೀನಿ ಅಂತ ಧೈರ್ಯವಾಗಿ ಬಂದಿದ್ದಾಳೋ ನಂಗೆ ಗೊತ್ತಾಗ್ತಾ ಇಲ್ಲ. ಅವರಪ್ಪನ ಬಳಿ ನಾನು ಬೇಸಾಯ ಮಾಡಿ ನಿಮ್ಮನ್ನೆಲ್ಲ ಸಾಕ್ತೀನಿ ಅಂತ ಧೈರ್ಯವಾಗಿ ಹೇಳಿ ಬಂದಿದ್ದಾಳಂತೆ. ಆ ಮಾತು ಕೇಳಿದ ಮಂಜೇಶ ಸ್ವಲ್ಪ ಅಹಂಕಾರದಿಂದಲೇ ಹೇಳ್ದ, ನಾವೇ ಉತ್ತಿ ಬಿತ್ತಿ ಮಾಡೋಕ್ಕೆ ಯೋಚಿಸ್ತೀವಿ, ಇಷ್ಟೊಂದು ಹೊಲ ಇರೋ ನಮ್ಮಪ್ಪನೇ ಬೀಜಕ್ಕೆ ಗೊಬ್ಬರಕ್ಕೆ ಅಲಿತಾರೆ, ಬೆಳೆದಿದ್ದು ಮಾರೋ ಹೊತ್ತಿಗೆ ಎಷ್ಟು ಕೈ ಹತ್ತದೆ ಗೊತ್ತಾಗಕ್ಕಿಲ್ಲ. ಇನ್ನು ಈ ಹುಡುಗಿ ಗೇಣಿಯವ್ರನ್ನ ಬಿಡಿಸಿ ಇರೋ ಭೂಮಿಲಿ ಬೇಸಾಯ ಮಾಡಿ ಗೇಣಿಯವ್ರಿಗೂ ಪಾಲು ಕೊಟ್ಟು ಲಾಭ ಮಾಡಿ ಮದುವೆ ಮಾಡಿಕೊಂಡು ಇನ್ನು 3 ವರ್ಷದೊಳಗೆ ಸಾಧನೆ ಮಾಡೋಕ್ಕಾಯ್ತದ ಅಂತೂ ಅವ್ರ ಕಾನ್ಫಿಡೆನ್ಸ್ಗೆ ಮೆಚ್ಚಬೇಕಾದ್ದೆ.
ಅಂದಿದ್ದ. ಅದಕ್ಕೆ ಅಭಿರಾಮ್, ಇರಲಿ ಬಿಡು ಮಂಜ, ಅದೇನು ಮಾಡ್ತಾಳೋ ಮಾಡಲಿ, ನಾನು ಅವಳು ಮಾಡೋ ಎಲ್ಲ ಕೆಲಸಗಳ ವಿಷಯ ನಿನಗೆ ಮೊದಲೇ ತಿಳಿಸ್ತೀನಿ. ನೀನು ಅವಳಿಗಿಂತ ಮೊದಲೇ ಆ ಕೆಲಸ ಕೈಗೆತ್ಕೊಂಡ್ರೆ ಜಯ ನಿನಗ ಅವಳಿಗ ನೋಡೇ ಬಿಡೋಣ. ನಾವೆಲ್ಲ ನಿನ್ನೊಟ್ಟಿಗೆ ಇರುವಾಗ ಅವಳೇನು ಮಾಡೋಕ್ಕಾಗತ್ತೆ, ನಾವು ಇಲ್ಲೇ ಇರ್ತೀವಲ್ಲ, ನೋಡೋಣ. ಶುಭಳ ಮೇಲೆ ಸ್ಪರ್ಧೆಗಿಳಿಯುವ ಭಾವವನ್ನು ಮಂಜೇಶನ ಮನದಲ್ಲಿ ಬಿತ್ತಿ ಅಲ್ಲಿಂದ ಗೆಳೆಯ ಮಂಜೇಶನನ್ನು ಸಾಗ ಹಾಕಿದ್ದ ಅಭಿರಾಮ್. ಕೃಷಿ ಮಾಡಲು ನಿರ್ಧರಿಸಿದ್ದ ಶುಭ ತನ್ನ ಹೊಲಕ್ಕೆ ಮೊದಲ ಹೆಜ್ಜೆಯಾಗಿ ಕೆಲವು ಯಂತ್ರಗಳನ್ನು ಬಾಡಿಗೆಗೆ ತಂದು ಕೃಷಿ ಪ್ರಾರಂಭ ಮಾಡಿಯೇ ಬಿಟ್ಲು. ಬೆಳಗಿನ 5 ಗಂಟೆಗೆ ಪ್ರಾರಂಭ ಮಾಡಿ ಬಿಸಿಲೇರೋ ಹೊತ್ತಿಗೆ ಮನೆಗೆ ಹಿಂದಿರುಗ್ತಾ ಇದ್ಲು. ಅವಳ ಛಲ, ಕೆಲಸದ ವೈಖರಿ ಕಂಡ ಹಳ್ಳಿಗರು ಆಶ್ಚರ್ಯಪಟ್ಟಿದ್ರು. ಶುಭ ತನ್ನ ಕೃಷಿ ವಿಶ್ವವಿದ್ಯಾಲಯದ ನಿರ್ದೇಶನದಲ್ಲಿ ಬಿತ್ತನೆ ಬೀಜ, ಸಾವಯವ ಗೊಬ್ಬರ ಹಾಕಿ ಬಿತ್ತನೆ ಮಾಡಿದ್ಲು. ಇದೆಲ್ಲ ಪ್ರಥಮ ಪ್ರಯೋಗ ಅಂತ ತಿಳಿದಿದ್ರೂ ಇನ್ನೂ ಹಲವು ಜನ ರೈತರ ಮನೆ ಮನೆಗೆ ಹೋಗಿ ಅವರ ಮನ ಒಲಿಸಿ ಅವರು ಹೊಸ ವಿಧಾನ ಅಳವಡಿಸಿಕೊಳ್ಳುವಂತೆ ಮಾಡಿದ್ಲು. ಅವಳೊಟ್ಟಿಗೆ ಬಂದವರೆಲ್ಲ ಸಣ್ಣ ಮತ್ತು ಅತಿ ಸಣ್ಣ ರೈತರು. ಶುಭ ಕನ್ನಮಂಗಲದಲ್ಲಿ ತನ್ನ ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಕೆಲವು ರೈತರ ಸಹಾಯ ಕೂಡ ತಗೊಂಡಿದ್ಲು. ರೈತರಲ್ಲಿ ಉತ್ಸಾಹ ತುಂಬಕ್ಕೆ ನಗರಗಳಿಗೆ ಉದ್ಯೋಗಕ್ಕಾಗಿ ಹೊರಟವ್ರನ್ನೆಲ್ಲ ತಡೆದು, ಯಾರು ಉದ್ಯೋಗಕ್ಕೋಸ್ಕರ ಊರು ಬಿಟ್ಟು ಹೋಗಬೇಡಿ, ನಾವಿರೋ ಕಡೆನೇ ನಮಗಿರೋ ಸೌಲಭ್ಯ ಭೂಮಿಯಲ್ಲೇ ಸುಸ್ಥಿರ ಉದ್ಯೋಗ ಮಾಡಬಹುದು, ಆದಷ್ಟು ಕನಿಷ್ಠ ಸಂಪತ್ತು ಉಪಯೋಗಿಸಿ ಶ್ರಮಸಹಿತ ಸರಳ ಜೀವನ ನಡೆಸಿ ಅನುಕೂಲವಿದ್ದಷ್ಟು ಯಂತ್ರಗಳ ಮೇಲೆ ಅವಲಂಬಿಸಿ ದುಡಿದ್ರೆ ನಮ್ಮ ನಾಳೆ ತುಂಬ ಉತ್ತಮವಾಗಿರುತ್ತೆ. ಕೃಷಿಯ ಜೊತೆ ಉಪಕಸುಬಿನಿಂದ ನಿರಂತರ ಆದಾಯ ಸಾಧ್ಯ. ಅತಿ ಸಣ್ಣ ರೈತರಿಗೆ ಪಶುಪಾಲನೆ, ಕೋಳಿ ಸಾಕಣೆ, ಮೀನು ಸಾಕಣೆ ಪರ್ಯಾಯ ಉದ್ಯೋಗ ಆಗುತ್ತೆ. ಕೃಷಿ ಚಟುವಟಿಕೆಗಳಲ್ಲಿ ಹೈನುಗಾರಿಕೆ ಹಾಸುಹೊಕ್ಕಾಗಿದೆ. ಉಣ್ಣೆ, ಗೊಬ್ಬರ ಇದೆಲ್ಲ ಕುರಿ ಮೇಕೆ ಸಾಕಣೆಯಿಂದ ಸಾಧ್ಯ. ಹಂದಿ ಮತ್ತು ಕೋಳಿ ಸಾಕಣೆ ಗೃಹೋದ್ಯೋಗವಾಗಿ ಆರಂಭಿಸ್ಬೋದು. ಹೀಗೆ ಮಾಡೋದ್ರಿಂದ ನಿಮ್ಮೆಲ್ಲರ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರ ಪಶುಪಾಲನಾ ಇಲಾಖೆ ಮೂಲಕ ಹಲವಾರು ಯೋಜನೆ ಜಾರಿಗೊಳಿಸಿದೆ. ಅವುಗಳ ಉಪಯೋಗ ಪಡ್ಕೊಳ್ಳಿ. ಅದಕ್ಕೆ ಬೇಕಾದ ಅಧಿಕಾರಿಗಳನ್ನು ನಾನು ನಿಮಗೆ ಪರಿಚಯಿಸ್ತೀನಿ. ಅದರ ಉಪಯೋಗ ಪಡ್ಕೊಳ್ಳಿ. ಆದಾಯಕ್ಕೆ ಕೃಷಿ ಒಂದನ್ನೇ ನಂಬಿಕೊಂಡ್ರೆ ನಿಮಗೆ ಆರ್ಥಿಕ ಭದ್ರತೆ ಇಲ್ದಂತಾಗತ್ತೆ. ನೀವೆಲ್ಲರೂ ಉದ್ಯೋಗಕ್ಕೋಸ್ಕರ ಪಟ್ಟಣದ ಕಡೆ ವಲಸೆ ಹೋದರೆ ಕೃಷಿ ಕಾರ್ಮಿಕರ ತೀವ್ರ ಅಭಾವ ತಲೆದೋರುತ್ತೆ.
ಹೀಗೆಲ್ಲ ಹೇಳಿ ಮಾತಾಡಿ ಒಂದಷ್ಟು ರೈತರ ಮನ ಒಲಿಸಿ ಅವರ ಮನೆಯ ಸದಸ್ಯರನ್ನು ಸೇರಿಸಿ ಮಾತಾಡಿ ಕೆಲ ಸರ್ಕಾರಿ ಅಧಿಕಾರಿಗಳಿಂದ ಅವರಿಗೆ ನೆರವನ್ನೂ ಕೊಡಿಸಿದ್ಲು ಶುಭ. ಈ ಜನಗಳಲ್ಲಿ ಪ್ರಮುಖವಾಗಿ ಬೆಟ್ಟಯ್ಯ ಮತ್ತವನ ಮೊಮ್ಮಗ ಶಿವು, ಮೊಮ್ಮಗಳು ಮಲ್ಲಿಗೆ ಶುಭ ಸಹಾಯ ಮಾಡಿದ್ಲು. ಮಲ್ಲಿಗೆ ಶುಭಳ ವಯಸ್ಸೆ, ಶಿವು ಶುಭಳಿಗಿಂತ 2 ವರ್ಷ ದೊಡ್ಡೋನು. ಅವರಿಬ್ಬರು ಶುಭಳಿಗೆ ಒಳ್ಳೆ ಗೆಳೆಯರಾಗಿದ್ದರು. ಬಿತ್ತನೆ ಮಾಡಿ ಒಂದು ಹಂತಕ್ಕೆ ಕೆಲಸಗಳು ಮುಗಿಯೋ ವೇಳೆಗೆ ಶುಭಳಿಗೆ ಹಲವರು ಪರಿಚಯವಾಗಿದ್ದರು. ಅವಳು ತನ್ನ ಯಂತ್ರಗಳನ್ನು ಒಂದು ದಿನಕ್ಕೆ ಬಾಡಿಗೆ ತಂದರೆ ಹಲವರ ಕೆಲಸಗಳಿಗೆ ಹಣ ತೆಗೆದುಕೊಳ್ಳದೆ ಕೊಡ್ತಾಯಿದ್ಲು. ಅವರೆಲ್ಲ ಒಂದು ರೀತಿಲಿ ಅವಳಿಗೆ ಸ್ನೇಹಿತರಂತೆ ಆಗಿದ್ದರು. ಅವಳು ಸ್ನೇಹ ಬೆಳೆಸಿದ ರೈತರ ಮನಸ್ಸಿನಲ್ಲಿ ಜಾಗೃತಿ ಕೂಡ ಮೂಡಿಸಿದ್ಲು. ಇದರಿಂದ ಮೊದಲಿದ್ದ ಹಳ್ಳಿ ನಾಯಕರುಗಳಿಗೆ ಅವಳ ಈ ಬೆಳವಣಿಗೆ ಸಹಿಸಕ್ಕೆ ಅಸಾಧ್ಯವಾಗಿತ್ತು. ಹಳ್ಳಿಗಳ ಅನೇಕ ಸಣ್ಣ ರೈತರು ಕೃಷಿ ವಿಶ್ವವಿದ್ಯಾಲಯದ ಸಹಾಯದಿಂದ ತಮ್ಮ ಭೂಮಿಯಲ್ಲಿ ಹೊಸ ಪ್ರಯೋಗಗಳನ್ನು ಶುಭಳ ಮಾತಿಗೆ ಬೆಲೆ ಕೊಟ್ಟು ಪಟೇಲರಿಗೆ ಹೇಳದೆ ಪ್ರಾರಂಭಿಸಿದಾಗ ಪಟೇಲರಿಗೆ ಕೋಪ ನೆತ್ತಿಗೇರಿತ್ತು. ಊರ ಹಿರಿಯನಾಗಿ ತಾನಿದ್ದರೂ ನಿನ್ನೆ ಮೊನ್ನೆ ಹಳ್ಳಿಗೆ ಬಂದು ಊರಲ್ಲಿ ಒಂದು ಹೊಸ ಗುಂಪು ಕಟ್ಟಿದ ಶುಭಳ ಮೇಲೆ ಅವರಿಗೆ ತೀವ್ರ ಅಸಮಾಧಾನ ಉಂಟಾಗಿತ್ತು. ಇದರಿಂದ ಪಟೇಲರ ಮಗ ಮಂಜೇಶನ ಕಣ್ಣು ಕೂಡ ಕೆಂಪಾಗಿತ್ತು. ಶುಭಳನ್ನು ನೋಡಿದ್ರೆ ಮಂಜೇಶನಿಗೆ ಅಂತರಂಗದಲ್ಲಿ ಚಿಟಿಕೆ ಮುಳ್ಳಾಡ್ತಾ ಇತ್ತು. ಪಟೇಲರ ಮಗನಾಗಿ ಯಾವ ಕೆಲಸವನ್ನು ಮಾಡದೆ ತನ್ನದೇ ಗುಂಪು ಕಟ್ಕೊಂಡು ಅಪ್ಪನ ದುಡ್ಡಿನಲ್ಲಿ ತನ್ನದೇ ಸುಖೀ ವಲಯ ಸೃಷ್ಟಿಸ್ಕೊಂಡು ಹಾಯಾಗಿದ್ದಾಗ ಶುಭಳ ಹಳ್ಳಿ ಪ್ರವೇಶ ಮತ್ತು ಅವಳ ಕೆಲಸಗಳಿಂದ ಅವನ ವಲಯವನ್ನು ಭೇದಿಸಿ ಅವಳು ಚೂರು ಚೂರು ಮಾಡಿದ್ಲು. ಅವನ ನೆಮ್ಮದಿಯ ಗೂಡು ಕುಟ್ಟಿ ಪುಡಿ ಮಾಡಿದಂತಾಗಿತ್ತು. ಅವಳ ಮೇಲೆ ಎಂಥದ್ದೋ ಸ್ಪರ್ಧೆಯ ಭಾವ ಮೂಡಿತ್ತು ಮಂಜೇಶನಿಗೆ. ಅವನ ಮನಸ್ಸು ವಿಲವಿಲ ಅಂತ ಒದ್ದಾಡ್ತಾ ಇತ್ತು. ತನ್ನ ಅಪ್ಪನನ್ನು ಎಲ್ಲೂ ಪರಿಗಣಿಸದೆ ತಾನೇ ಮಾತಾಡಿ ಒಂದು ಗುಂಪು ಸೃಷ್ಟಿಸಿ ಹೊಸ ಕೃಷಿ ನೀತಿ ಅಳವಡಿಸಿರೋದು ಮಂಜೇಶನಿಗೆ ಈರ್ಷ್ಯೆ ಉಂಟು ಮಾಡಿತ್ತು. ಅವನು ಅಪ್ಪ ಪಟೇಲರ ಬಳಿ ಹೇಳಲು ಹೋದರೆ ತಮ್ಮ ರಾಜಕೀಯದಲ್ಲೇ ಮುಳುಗಿದ್ದ ಅವರು ಮಗನಿಗೆ, ನೀನು ಏನು ಬೇಕಾದರೂ ಮಾಡು, ನಾನ್ಯಾವುದಕ್ಕೂ ಅಡ್ಡಿ ಬರೋದಿಲ್ಲ ಅಂತಿದ್ರು. ಆದರೂ ಅಭಿರಾಮ್ ಮಂಜೇಶನಿಗೆ ಒಳ್ಳೆ ಐಡಿಯಾಗಳನ್ನೇ ಕೊಡ್ತಾ ಇದ್ದ. ಶುಭಳ ಎಲ್ಲ ಪ್ಲ್ಯಾನನ್ನು ಮೊದಲು ಮಂಜೇಶನಿಗೆ ತಿಳಿಸ್ತಾ ಇದ್ದ. ಅಂತೂ ಅವಳನ್ನು ಮೆಟ್ಟಿ ತಾನು ಮೇಲೆ ಬರಬೇಕು ಅಂದರೆ ಅವಳು ಪ್ರಾರಂಭಿಸೋ ಮೊದಲೇ ತಾನು ಪ್ರಾರಂಭಿಸಿ ಅದನ್ನು ಮುನ್ನಡೆಸಬೇಕು. ಸಮಸ್ಯೆ ಬಂದರೆ ಪರಿಹರಿಸೋಕ್ಕೆ ರಾಜಕೀಯ ಬಲ ಇರೋ ಅಪ್ಪ ಇದ್ದಾರೆ, ಹೊಸ ಪ್ಲ್ಯಾನ್ ಮಾಡೋಕ್ಕೆ ಅಭಿರಾಮ್ ಸಹಾಯ ಮಾಡ್ತಾನೆ ಅಂತ ಸಮಾಧಾನ ಮಾಡಿಕೊಂಡ ಮಂಜೇಶ.
ಮಂಜೇಶ ಇದಕ್ಕೆಲ್ಲ ತನ್ನ ಗುಂಪಿನವರ ಬೆಂಬಲ ತಗೊಂಡಿದ್ದ. ಅವನ ಗೆಳೆಯರ ಗುಂಪಿನಲ್ಲಿ ಬೆಟ್ಟಯ್ಯನ ಮೊಮ್ಮಗ ಶಿವು ಕೂಡ ಇದ್ದ. ಶುಭಳ ಮೇಲಿನ ಅಸಮಾಧಾನಕ್ಕೆ ಪಟೇಲರಿಗೆ ಮಂಜೇಶಂಗೆ ಅತಿ ಶೀಘ್ರದಲ್ಲೇ ಒಂದು ಸಮಾಧಾನ ಕೂಡ ಆಗಿತ್ತು. ಅವಳು ಬಿತ್ತಿದ ಬೀಜಗಳು ತಿಂಗಳು ಕಳೆದರೂ ಮೊಳಕೆ ಬರದೇ ಇದ್ದಾಗ ಶುಭಳಿರಲಿ ಕೃಷಿ ವಿಶ್ವವಿದ್ಯಾನಿಲಯದ ಜನಗಳೂ ಕಂಗಾಲಾಗಿದ್ದರು. ಮಳೆ ಕೈಕೊಟ್ಟಿತ್ತು. ಇವಳೊಟ್ಟಿಗೆ ಬಂದ ಸಣ್ಣ ರೈತರು ಕಂಗಾಲಾಗಿದ್ದರು. ಈ ಸಂದರ್ಭನ್ನೇ ಉಪಯೋಗಿಸಿಕೊಂಡು ಎಲ್ಲರ ಮನದಲ್ಲಿ ಶುಭಳ ಮೇಲೆ ಕೋಪ, ಅಸಮಾಧಾನ ಉಂಟಾಗುವಂತೆ ಮಾಡಿ ಅವಳು ಕೃಷಿ ನಿಲ್ಲಿಸಿ ಊರು ಬಿಟ್ಟು ಹೋಗುವಂತೆ ಮಾಡೋಕ್ಕೆ ಹುನ್ನಾರ ನಡೆಸಿದ್ರು. ಪಟೇಲರ ಮಗ ಮಂಜೇಶ ತನಗಾದ ಮಟ್ಟಿಗೆ ಎಲ್ಲರೆದುರಿಗೂ ಅದೇನು ಕಿಸಿತಾರೋ ನೋಡೇ ಬಿಡೋಣ ಅಂತ ಹೇಳುವುದು ಸಾಮಾನ್ಯವಾಗಿತ್ತು. ಅವನಿಗೆ ಆಪ್ತ ಗೆಳೆಯನಾಗಿದ್ದ ಅಭಿರಾಮ್, ನಿಮ್ಮಪ್ಪ ಅಷ್ಟೊಂದು ಅನುಭವಿ, ಭೂಮಿ ಇರೋರೇ ಏನೂ ಮಾಡೋಕ್ಕಾಗಿಲ್ಲ, ಇನ್ನು ಅವಳೇನು ಮಾಡ್ತಾಳೆ, ಅವಳು ಈಗ ಬಂದಿರೋದು, ನಿಮ್ಮಪ್ಪಂದೇನು ಕಮ್ಮಿ ಭೂಮಿ ಇದೆಯಾ, ನೀನು ರಂಗಕ್ಕೆ ಇಳಿದ ಮೇಲೆ ಮೇಲೇಳೋದು ಅವಳ ನೀನ ನೋಡೇ ಬಿಡೋಣ. ಹೀಗೆ ಹುರಿದುಂಬಿಸಿ ಅವಳು ಬಂದು ಕೆಲಸ ಪ್ರಾರಂಭ ಮಾಡಿದ ಮೇಲೆ ಊರ ಯುವಕರಿಗೊಂದು ಗುಂಪು ಅವಳೆದುರಾಗಿ ತಯಾರಾಗಿ ಹೊಲಗಳಿಗೆ ಹೋಗಿ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡುವಷ್ಟು ಸ್ಪರ್ಧೆ ಶುಭಳ ಮೇಲೆ ಬೆಳೆದಿತ್ತು ಎಲ್ರಿಗೂ. ಆ ಸ್ಪರ್ಧೆಗೆ ಮಂಜೇಶ ಮುಂದಾಳಾದರೆ ಅಭಿರಾಮ್ ಏನು ಹೇಗೆ ಮಾಡಬೇಕು ಅಂತ ತಿಳಿಸೋ ಮಾರ್ಗದರ್ಶಕನಾಗಿದ್ದ. ಶುಭಳನ್ನು ನೇರವಾಗಿ ಮಾತಾಡಿಸಿ ಅವನ ಭಾವಕ್ಕೆ ಅವಳು ಸ್ಪಂದಿಸುವಂತೆ ಮಾಡಲಾರದೆ ಸ್ಪರ್ಧೆಯ ಮೂಲಕ ಅವಳಲ್ಲಿ ಸಂಭಾಷಿಸಲು ಅನುಕೂಲ ಮಾಡಿಕೊಂಡಿದ್ದ ಅಭಿರಾಮ್. ಶುಭ ಕನ್ನಮಂಗಲದಲ್ಲಿ ಬೇಸಾಯ ಪ್ರಾರಂಭ ಮಾಡಿದ ಮೇಲೆ ಹಳ್ಳಿಯಲ್ಲಿ ಸ್ಪರ್ಧೆಗಿಳಿದೋರಂತೆ ಎರಡು ಗುಂಪುಗಳಾಗಿತ್ತು. ಒಂದು ಶುಭಳೊಟ್ಟಿಗಿದ್ದ ಕೆಲವು ಸಣ್ಣ ರೈತರು, ಇನ್ನೊಂದು ಮಂಜೇಶನ್ ಜೊತೆ ಇದ್ದ ಅವನ ಗೆಳೆಯರು. ಅವನ ಗುಂಪಿನವರು ಯಾವಾಗಲೂ ಶುಭಂಗೆ ಏನಾದರೂ ವ್ಯಂಗ್ಯವಾಡೋದು, ಅಸಮಾಧಾನ ಆಗುವಂತೆ ನಡ್ಕೊಳ್ಳೋದು ಮಾಡ್ತಾನೇ ಇದ್ದರು. ಅದಕ್ಕೆಲ್ಲ ಶುಭ ತಲೆ ಕೆಡಿಸ್ಕೊಳ್ಳದೆ, ಈಗ ಪ್ರಾರಂಭ ಮಾಡಿದ್ದೀನಿ, ಗುರಿ ತಲುಪೋದು ಅಷ್ಟು ಸುಲಭ ಅಲ್ಲ, ಅದಕ್ಕೆ ನನ್ನ ಶ್ರಮ, ಶ್ರದ್ಧೆ, ಸಾಧನೆ, ಸಹನೆ ಬೇಕು. 3 ವರ್ಷ ಕಾಲಾವಕಾಶ ಕೇಳ್ಕೊಂಡು ಬಂದಿದ್ದೀನಿ, ಅಷ್ಟರಲ್ಲಿ ಮಾಡಿ ತೋರಿಸದೇ ಇದ್ದರೆ ಇಷ್ಟು ದಿನ ಯಾರ್ಯಾರು ಯಾವುದರಲ್ಲಿ ಗೇಣಿ ಮಾಡ್ತಿದ್ರೋ ಅವ್ರಿಗೆ ಎಲ್ಲರೆದ್ರಲ್ಲಿ ಅವ್ರವ್ರ ಗೇಣಿ ಮಾಡ್ತಿರೋ ಹೊಲ ಬಿಟ್ಕೊಟ್ಟು ಈ ಊರಿಂದ ಹೊರಟು ಹೋಗ್ತೀನಿ ಅಂತ ಧೈರ್ಯವಾಗಿ ಹೇಳಿದ್ದೀನಿ. ನನ್ನೊಟ್ಟಿಗೆ ಬಿತ್ತನೆ ಪ್ರಯೋಗ ಕೊಟ್ಟುಕೊಂಡ ಸಣ್ಣ ರೈತರ ಮನೆಗಳಲ್ಲಿ ಬಡತನ ಕಂಡ ನನಗೆ ಅಪಾರವಾದ ಅಸಹಾಯಕತೆ ಕಾಡಿದೆ. ಶುಭ ತನ್ನ ಯೋಚನೆ ತನ್ನಲ್ಲೇ ಮುಂದುವರಿಸಿದ್ಲು. ನಾನು ಬೇಸಾಯ ಮಾಡ್ತೀನಿ ಅಂತ ಬಂದು ಅದಾಗಲೇ 6 ತಿಂಗಳಾಗ್ತಾ ಬಂದಿದೆ. ಕೃಷಿ ಕೆಲಸ ನಂಗೆ ಹೊಸದು, ಅನುಭವ ಇಲ್ಲದೆ ಇರೋದು, ಹಣಬಲ ಜನಬಲ ಎರಡೂ ಇಲ್ಲದೆ ಇರೋದು, ಎಲ್ಲ ಸೇರಿ ನಾನು ಹಾಕಿದ ಹಣ, ಶ್ರಮ ಎಲ್ಲನೂ ಈಗ ವ್ಯರ್ಥ ಆಗಿದೆ.
ನನಗಿರೋ ಪುಸ್ತಕದ ಅನುಭವ ಮತ್ತು ಕೃಷಿ ವಿಶ್ವವಿದ್ಯಾನಿಲಯದವರ ಸಹಕಾರ ಮತ್ತು ಬೀಜ ಗೊಬ್ಬರ ಎಲ್ಲವನ್ನೂ ಅಳವಡಿಸಲು ಹೋಗಿ ನೀರು ಸಾಲದೆ ಪೈರುಗಳು ಒಣಗಿ ಕೈಲಿದ್ದ ಸ್ವಲ್ಪ ಹಣ ಕೂಡ ಖರ್ಚಾಗಿ ಹೋಗಿದೆ. ಈ ಪ್ರಯೋಗದಲ್ಲಿ ಪಟೇಲ್ರ ಮಗ ಮಂಜೇಶನ ಗುಂಪಿನ ವಿರೋಧನೂ ಚೆನ್ನಾಗಿ ಕಟ್ಕೊಂಡಾಗಿದೆ. ಕನ್ನಮಂಗಲದಲ್ಲಿ ಕೃಷಿ ಮಾಡ್ತೀನಿ ಅಂತ ಬಂದಾಗ ನಾನು ಪ್ರೀತಿಯಲ್ಲಿ ಸೋತಿದ್ದೆ. ನನ್ನ ಮದುವೆ ನಿಂತಿತ್ತು. ಆದರೆ ನನ್ನ ವೃತ್ತಿ ಜೀವನವನ್ನು ಅಪ್ಪನ ಮನೆಯಲ್ಲಿದ್ದೇ ಏನಾದರೂ ಸಾಧಿಸಬಹುದಿತ್ತು. ಆಗಿದ್ದ ಮನಸ್ಥಿತಿಯಲ್ಲಿ ಅಪ್ಪ ಅಮ್ಮನ ಜೊತೆ ಇರೋಕ್ಕೆ ಮನಸ್ಸು ಒಪ್ಕೊಂಡಿರಲಿಲ್ಲ. ಈಗ ಇಲ್ಲಿ ಬಂದು ಎಲ್ಲ ವಿಫಲತೆಯನ್ನೇ ಎದುರಿಸಬೇಕಾಗಿ ಬಂದಿದೆ. ಅಪ್ಪ ಕೊಟ್ಟ ಹಣ ಕೂಡ ಖರ್ಚಾಗಿ ಹೋಗಿದೆ. ಮಂಜೇಶನ ಗುಂಪಿನ ವಿರೋಧದಿಂದ ಬೇರೆ ವಿಪರೀತ ಸಮಸ್ಯೆಗಳು ಪ್ರಾರಂಭ ಆಗಿದೆ. ಹದಿಹರೆಯದಿಂದ ಸದಾನಂದನಲ್ಲಿ ಮನಸ್ಸಿಟ್ಟು ಅವನೆಡೆ ಆಕರ್ಷಿತಳಾಗಿ ಅದನ್ನು ಪ್ರೀತಿ ಅಂದ್ಕೊಂಡಿದ್ದ ನನಗೆ ಅವಳು ಅನಾಥೆ, ಅವಳನ್ನು ನಾನು ಮದುವೆ ಆಗ್ಲಾರೆ ಅಂತ ಅವನಂದ ಮಾತಿಂದಾದ ನೋವನ್ನು ಈ ಯಾವ ಕಷ್ಟಗಳು ನೋವು ನನಗೆ ಕಡಿಮೆ ಮಾಡ್ತಾ ಇಲ್ಲ, ಆ ನೋವನ್ನು ಮರೆಸ್ತಾ ಇಲ್ಲ. ಸದಾನಂದನನ್ನು ನಾನು ಅತೀ ಹೆಚ್ಚು ಇಷ್ಟಪಟ್ಟಿದ್ದೆ. ಎಷ್ಟೋ ಬಾರಿ ಅವನ ಜೊತೆಯಲ್ಲಿ ಅವನ ಬೈಕಿನ ಹಿಂದಿನ ಸೀಟಲ್ಲಿ ಕುಳಿತು ನನ್ನ ತೋಳಿಂದ ಅವನನ್ನು ಬಳಸಿ ಹಿಡಿದು ಜಗತ್ತನ್ನೇ ಮರೆತಿದ್ದೆ. ಅವನ ಕಿವಿಯ ಬಳಿ ಹೀಗೆ ಜೊತೆಗಿರೋಣ ಯಾವಾಗಲೂ ಅಂತ ಇದ್ದೆ. ನಾನು ಅದೇ ಶಾಶ್ವತ ಅಂದ್ಕೊಂಡಿದ್ದೆ. ಅದಕ್ಕೆ ಅವನೆಂದೂ ಹ್ಞೂ ಅಂದಿದ್ದು ನನಗೆ ನೆನಪೇ ಇಲ್ಲ. ಅವನಿಗೆ ನನ್ನ ಮೇಲೆ ಪ್ರೀತಿ ಇರಲಿಲ್ಲ ಅಂತ ತಿಳ್ಕೊಳ್ಳೋಷ್ಟು ಪ್ರಬುದ್ಧತೆ ಇಲ್ಲದ ವಯಸ್ಸು ನಂದು. ಆಕರ್ಷಣೆಯನ್ನೇ ನಾನು ಪ್ರೀತಿ ಅಂದ್ಕೊಂಡೆ. ಆದರೆ ಅವನಿಗೆ ನನ್ನ ಮೇಲೆ ಪ್ರೀತಿ ಇರಲಿ, ಆಕರ್ಷಣೆ ಕೂಡ ಇರಲಿಲ್ಲ ಅಂತ ತಿಳಿದ ದಿನ ನನ್ನ ಪ್ರೀತಿಯೊಟ್ಟಿಗೆ ಭವಿಷ್ಯದ ನನ್ನ ಕನಸು ಕೂಡ ಸತ್ತೋಗಿತ್ತು. ಯಾಚನೆಯಿಂದ ತಗಾದೆಯಿಂದ ವ್ಯಕ್ತಿಯನ್ನು ಉಳಿಸಿಕೊಳ್ಳಕ್ಕೆ ಸಾಧ್ಯ ಇಲ್ಲ ಅಂತ ಅರಿತುಕೊಳ್ಳುವ ವಯಸ್ಸು, ಅನುಭವ ಈಗ ನನಗಾಗಿದೆ. ಪ್ರೀತಿಯಲ್ಲಿ ಸೋತಿದ್ದೆ. ಒಂದು ನನಗೆ ಸ್ಪಷ್ಟವಾಗಿತ್ತು, ಈ ಒಲವು ಅನ್ನೋದು ಒಂದು ದೊಡ್ಡ ಸಾಗರ. ಅದರಲ್ಲಿ ಬೊಗಸೆಯಲ್ಲಿ ನೀರು ತುಂಬಿ ನಡೀತಾ ಹೋದರೆ ಕೆಲವೇ ಸಮಯದಲ್ಲಿ ಕೈ ಖಾಲಿ ಆಗಿರುತ್ತೆ. ದೂರಾದ ಪ್ರೀತಿ ಕೂಡ ಬೊಗಸೆಯ ನೀರಿನಂತೆ. ಎಷ್ಟೇ ಕೊರಗಿದ್ರೂ ದೂರಾದ ಪ್ರೀತಿ ಮತ್ತೆ ದೊರೆಯಲ್ಲ. ಜೀವನದಲ್ಲಿ ಬಾಯಿ ತೆರೆದು ಕೇಳದೇ ಇದ್ದರೆ, ಕೈ ಚಾಚಿ ಪಡ್ಕೊಳ್ಳದೇ ಇದ್ದರೆ ಅನೇಕವನ್ನು ನಾವು ಕಳ್ಕೋತೀವಿ ಅನ್ನೋ ಅರಿವು ಈಗ ನನಗಾಗಿದೆ. ಅಂದುಕೊಂಡಿದ್ದೆಲ್ಲ ಹಾಗೇ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ನಾನು ನನ್ನ ಮನಸ್ಸಿಗೆ ಅರ್ಥ ಮಾಡಿಸಿ ಈಗ ಸಮಾಧಾನ ಮಾಡ್ಕೋಬೇಕು. ಜೊತೆಗಿದ್ದು ಓಡಾಡಿ ನೀನು ಬೇಡ ಅಂದವನನ್ನು ಕಾಯೋದ್ರಲ್ಲಿ ಯಾವ ಅರ್ಥನೂ ಇಲ್ಲ.
ಬೇಡ ಅಂತ ಹೋದವನೇ ನನ್ನ ಬದುಕಲ್ಲ, ಅದರಾಚೆಗೂ ಇನ್ನೂ ನೂರಾರು ಆಯ್ಕೆಗಳು ಇದೆ. ಆ ಸಮಯಕ್ಕೆ ನನಗೆ ಯಾರೋ ಜೊತೆಯಾಗ್ತಾರೆ. ನನ್ನ ಬದುಕು ನನ್ನ ಕೈಯಲ್ಲೇ ಇದೆ. ಬುದ್ಧಿ ವಿವೇಕ ಎರಡನ್ನೂ ಎಚ್ಚರವಾಗಿ ಸಾಮರಸ್ಯದಿಂದ ಇಸ್ಕೊಳ್ಬೇಕು ಅಷ್ಟೆ. ಇನ್ನು ಮುಂದೆ ಇದೆ ನನ್ನ ಗುರಿ, ನನ್ನ ಬದುಕು. ಸದಾನಂದ ಎಲ್ಲಾದರೂ ಚೆನ್ನಾಗಿರಲಿ, ಯಾರನ್ನಾದರೂ ಮದುವೆ ಮಾಡಿಕೊಳ್ಳಿ, ಅವನನ್ನು ಈ ಮನಸ್ಸಿನಿಂದ ತೆಗೆದು ನನ್ನ ಮನಸ್ಸನ್ನು ಖಾಲಿ ಮಾಡ್ಕೋಬೇಕು ಅಷ್ಟೆ. ಭಾವನೆಗಳೇ ಬದುಕಲ್ಲ, ಅದು ಕಣ್ಣೆದುರಿಗಿರುವ ವಾಸ್ತವ ಸತ್ಯ. ಕಾಲ ಕಳೆದು ನಾವು ದೊಡ್ಡವರಾದಂತೆ ನಮ್ಮ ಅಭಿರುಚಿ, ಆಯ್ಕೆಗಳು, ಪ್ರಾಮುಖ್ಯತೆ, ಬದ್ಧತೆಗಳು, ದೌರ್ಬಲ್ಯಗಳು ಬದಲಾಗ್ತಾ ಹೋಗುತ್ತೆ. ಅದಕ್ಕೆ ಪ್ರತಿಯೊಬ್ಬರೂ ಹೊಂದ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕಾಗತ್ತೆ. ಹಾಗೆ ಮಾಡದೆ ಕಳೆದು ಹೋದದನ್ನು ಕಾಯ್ತಾ ಕೂತರೆ ಬದುಕು ಹೇಗೆ ಮುಂದುವರಿಯತ್ತೆ? ಬದುಕಲ್ಲಿ ಸಾಧಿಸಬೇಕು ಅಂತ ಹೊರಟ್ರೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಆದರೆ ನನಗೆ ಕೊನೆ ತನಕ ಛಲ ಇರಬೇಕು ಅಷ್ಟೆ. ಕಳೆದು ಹೋದದ್ದನ್ನು ಮರೆತು ಮುನ್ನಡೆದರೆ ಹೊಸ ಜೀವನ ಎದುರಾಗತ್ತೆ, ಇನ್ನೊಂದು ಹೊಸ ಜೀವ ಜೊತೆಯಾಗತ್ತೆ ಅನ್ನೋ ಭರವಸೆಯೊಂದಿಗೆ ಮುಂದಡಿ ಇಡಲು ನಿರ್ಧರಿಸಿದ್ದೆ ನಾನು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.